Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡಿಲ್ಲ, ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಹಾಗೆ ವಿಡಿಯೋ ಬಗ್ಗೆ ಲೈಕ್, ಶೇರ್, ಕಮೆಂಟ್, ಆದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ. ಸೊ ಇವತ್ತು ನಿಮಗೆ ನಾನು ತೋರಿಸ್ತಾ ಇದ್ದಿದ್ದು ಮೂರನೇ ದಿನದ ಗಿಣ್ಣಾಲು. ಯೂಶ್ವಲಿ ಫಸ್ಟ್ದು ಗಿಣ್ಣಾಲಲ್ಲಿ ಕೇಕ್ ಮಾಡ್ಕೊಂಡು ತಿಂತಾರೆ. ಸೊ ಅದು ಬೇರೆ ಪ್ರಶ್ನೆ ಅಲ್ವಾ? ಇವತ್ತು ಈ ಥರ ಮೂರನೇ ದಿನದ ಗಿಣ್ಣಾಲಲ್ಲಿ ಅವಲಕ್ಕಿ ಹಾಕಿ ಅವಲಕ್ಕಿ ಹಾಕಿ ಯಾವ ರೀತಿ ನಾವು ಗಿಣ್ಣು ಮಾಡೋದು ಅಂತ ತೋರಿಸ್ತೀನಿ. ಅಂದರೆ ಹಳ್ಳಿಗಳ ಕಡೆ ಇದು ಕಾಮನ್ನಾಗಿ ಮಾಡ್ತಾರೆ. ಗಿಣ್ಣಾಲಂದರೆ ಅವ್ರಿಗೆ ಬೆಲ್ಲ ಸಿಕ್ಕೋಗುತ್ತೆ, ಸಿಕ್ಕಿದ್ರೆ ಮಾತ್ರ ಅವ್ರಿಗೆ ಖುಷಿ. ಇಲ್ಲಿ ಸಿಟಿ ಕಡೆ ನಾವು ಮನೆಗೆ ಕೇಳಿ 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 ಬೇಕಾ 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 ಅನ್ಬೇಕು. ಅದು ಹೆಂಗಿರುತ್ತೆ ಮಾಡೋದು ಅಂತಾರೆ. ಸೊ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಸೊ ಬೇಕಾ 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 ಅಂತ ಕೇಳಬೇಕು. ಅದಕ್ಕೋಸ್ಕರ ಸೊ ಆ ಎಷ್ಟೊಂದು ಜನಿಗೆ ಗೊತ್ತಿಲ್ಲ. ಸೊ ಅದನ್ನು ನಾವು ಯಾವ ರೀತಿ ಮಾಡೋದಂತ ಈಸಿಯಾಗಿ ನಿಮಗೆ ನಾನು ತೋರಿಸ್ತೀನಿ. ಸೊ ನಮ್ಮನೇಲಿ ನಾವು ಹಸು ಕರು ಹಾಕೋವಾಗೆಲ್ಲ ನಾವು ಮಾಡ್ತಾನೆ ಇರ್ತೀವಿ. ಯಾರಿಗಾನ ಗಿಣ್ಣಲ್ಲಿ ಬೇಕಂದರೆ ಕೇಳಿ ಫ್ರೆಂಡ್ಸ್, ನನಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ ಬಾಟ್ಲಲ್ಲಿ ಹಾಲು. ನೆಕ್ಸ್ಟ್ ಟೈಮ್ ಕರು ಹಾಕಿದ್ರೆ ಇನ್ನೊಂದು ಹಸುಗೆ ನಾವು ಸೀಮಂತ ಮಾಡಬೇಕು. ಈಗ ಅವಳಿಗೆ ಸೆವೆನ್ ಮಂತ್ಸ್ ತುಂಬಿದೆ, ಅದು ಹದಿಮೂರನೇದು ಕರು ಹಾಕುತ್ತದು. ಸೊ ಅವಳಿಗೆ ಗ್ರ್ಯಾಂಡಾಗಿ ಮಾಡಬೇಕು. ಸೊ ಇಲ್ಲಿ ನೋಡಿ, ನಾನಿಲ್ಲಿ ಎರಡು ಕೆ ಜಿ ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ದೊಡ್ಡದಾಗಿ ಉರಿ ಇಟ್ಕೊಬಾರ್ದು, ಸಣ್ಣದಾಗಿ ಉರಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ, ಇದು ರವೆ ಅಷ್ಟು ಬ್ರೌನ್ ಎಲ್ಲ ಆಗಬಾರ್ದು, ಜಸ್ಟ್ ಬಿಸಿ ಆಗಬೇಕು. ತೋರಿಸ್ತೀನಿ. ಈ ರೀತಿ ಹುರ್ಕೋಬೇಕು. ಈ ರೀತಿ ಹುರ್ಕೋಬೇಕು. ಅದನ್ನ ನಿಮ್ಗೆ ಹುರ್ಕೊಂಡು ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ಹಾಲು ಸಿಕ್ಕೋ ಟೈಮಲ್ಲಿ ಗಿಣ್ಣಲ್ಲಿ ಮಾಡ್ಕೊಂಡು ತಿಂದ್ಬಿಡ್ಬೇಕು ಫ್ರೆಂಡ್ಸ್. ಅದು ಕೋಲ್ಡ್ ಆಗುತ್ತೋ ಇನ್ನೊಂದಾಗುತ್ತೋ ನೆಕ್ಸ್ಟ್ ನೋಡ್ಕೋಬೋದು. ಆದರೆ ಆ ಸೀಸನಲ್ಲಿ ಸಿಕ್ಕಿದಾಗ ತಿನ್ನಬೇಕು. ಬೇಕಾದಾಗೆಲ್ಲ ನಮಗೆ ಗಿಣ್ಣಲ್ಲಿ ಸಿಕ್ಕಲ್ಲ ಅಲ್ವಾ? ಹಸು ಕರು ಹಾಕೋದೆ ವರ್ಷಕ್ಕೊಂದು ಸತಿ ಹಾಕತ್ತೆ. ಅದು ನಾಯಿ ಮೇಕೆ ಥರ ಆರಾರು ತಿಂಗಳಿಗೆಲ್ಲ ಹಾಕಲ್ಲ, ವರ್ಷಕ್ಕೊಂದೇ ಸತಿ. ಮನುಷ್ಯರು ಹೇಗೆ ಹಾಕ್ತಾರೋ ಸೇಮ್ ಹಾಗೆ ಹಸುಗಳು ಹಾಕೋದು.
ಸೊ ಅದಕ್ಕೋಸ್ಕರ ಕೋಲ್ಡ್ ಆಗುತ್ತೆ. ಆದರೆ ಬಾಣಂತಿಯರು ಹೊಟ್ಟೆಲಿ ಮಕ್ಕಳಿರುವಾಗ ಎಷ್ಟನ ತಿನ್ಕೋಬೋದು, ಮಕ್ಕಳು ಹುಟ್ಟಿದ ಮೇಲೆ ಏನು ತೋರಿಸಲ್ಲ. ಬಾಣಂತಿಯರು ತಿನ್ನಬಾರ್ದು. ಮತ್ತು ಹೆವಿ ಈಗ ಕೋಲ್ಡಾಗಿ ಎಳ್ತಾ ಬರುತ್ತಲ್ಲ, ಸೊ ಅವರು ತಿನ್ನಬಾರ್ದು. ಮತ್ತು ಗಸೆ ಇರೋರು ಅವರು ತಿನ್ನಬಾರ್ದು. ಮಿಕ್ಕಿದವರು ಜಸ್ಟ್ ಸುಮ್ಮನೆ ಕೋಲ್ಡ್ ಆಗುತ್ತೆ ಅನ್ನೋರಿಗೆಲ್ಲ ಏನು ಭಯ ಇಲ್ಲ, ಆರಾಮಾಗಿ ತಿನ್ಕೋಬೋದು. ಯಾಕಂದರೆ ಇದು ಸಿಕ್ಕಲ್ಲ ಫ್ರೆಂಡ್ಸ್ ಹಾಲುಗಳು. ನಮ್ಮಲ್ಲೇನೋ ನಮ್ಮ ಹಸು ಇದೆ, ನಾವು ಹಸು ಹಾಕಿದಾಗ ನಾವು ಮಾಡ್ಕೋತೀವಿ. ಸಿಟಿಗಳ ಕಡೆ ಎಲ್ಲ ತಿನ್ನ ಸಿಕ್ಕಲ್ಲ. ನೋಡಿ ಫ್ರೆಂಡ್ಸ್, ಇದು ಇಷ್ಟ ಆಗಿದೆ ನೋಡಿ. ನಾವು ಹುರಿಯೋವಾಗ ಇದು ದೊಡ್ಡ ಇರೋದು ಸಣ್ಣ ಆಗುತ್ತೆ, ಕಾಣ್ತಾ ಇದೆಯಾ ನೋಡಿ. ಇಷ್ಟು ನಾವು ಹುರ್ಕೋಬೇಕು. ಈಗ ಹುರ್ಕೊಂಡಿದ್ದನ್ನ ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ, ಅವಲಕ್ಕಿ ಫುಲ್ಲು ಹುರಿದಾಗಿದೆ ನೋಡಿ. ಈ ರೀತಿ ಹುರ್ಕೋಬೇಕು ನಾವು, ಕರ್ಮಕ್ಕ ಅರ್ಬೇಕು. ಈಗ ಅದು ಸೈಡ್ಗೆ ಇಟ್ಕೊಂಡಿದ್ದಾಗಿದೆ. ಅಷ್ಟಾದ್ಮೇಲೆ ನೋಡಿ, ದಪ್ಪ ತಳ ಇರಬೇಕು. ದಪ್ಪ ತಳ ಇರೋ ಪಾತ್ರೆ ತಗೋಬೇಕು. ನಾವೇನು ತಗೊಂಡಿರ್ತೀವಲ್ಲ ಗಿಣ್ಣಲ್ಲ, ಅದನ್ನು ಸೋಸ್ಕೋಬೇಕು ಇದ್ರಕ್ಕೆ. ನೋಡಿ, ಸೋಸಿದಾಗಿದೆ. ನೀರೆಲ್ಲ ಉಯ್ಯೋಕೆ ಹೋಗ್ಬಾರ್ದು, ಇದಿಷ್ಟೇ ಹೀಗೆ ಬಿಟ್ಬಿಡಬೇಕು. ಸಣ್ಣೂರಿನಲ್ಲಿ ಅದು ಕಾಯಿಲಿ ಫ್ರೆಂಡ್ಸ್. ಅದು ನೋಡಿ ಕಲರ್ ಯಾವ ರೀತಿ ಇದೆ. ಈ ರೀತಿ ಸೀರೆ ತಗೋಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸೊ ಇದು ಕಾಯೋವಾಗ ಸ್ವಲ್ಪ ಬೆಚ್ಚಗಾಗಬೇಕು, ನಮಗೆ ಸ್ವಲ್ಪ ಬಿಸಿ ಕೈ ಮುಟ್ಟಿದ್ರೆ ಗೊತ್ತಾಗಬೇಕು. ಆವಾಗ ನಾವು ಬೆಲ್ಲ ಹಾಕಬೇಕು. ಅಷ್ಟೊತ್ತಿಗಾಗಲೇ ನೀವೇನು ಮಾಡಬೇಕು, ಕೊಬ್ಬರಿನ ಹಸಿ ತೆಂಗಿನಕಾಯಿ ನೀವು ತುರಿದು ಇಟ್ಕೋಬೇಕಾಗತ್ತೆ. ಇದಕ್ಕೆ ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿ ಹಾಕಿ, ತೆಂಗಿನಕಾಯಿ ಹಾಕಿದ್ರೆ ಬೇಗ ಕೆಟ್ಟೋಗುತ್ತೆ ಅಂತ ಒಣಗಿದ ಕೊಬ್ಬರಿ ಹಾಕ್ತಾರೆ. ಸೊ ನಾನು ಹಸಿ ತೆಂಗಿನಕಾಯಿ ಹಾಕ್ತೀನಿ, ಸ್ವಲ್ಪ ಅಲ್ವಾ ಮಾಡ್ತಾಯಿರೋದು, ಒಂದು ಟೈಮ್ಗೆ ಖಾಲಿ ಆಗೋಗುತ್ತೆ. ನೀವು ತೆಂಗಿನಕಾಯಿನ ಎಲ್ಲ ಕೊಬ್ಬರಿ ತುರಿ, ಬೆಸ್ಟ್ ಆಪ್ಷನ್ನು ಕೊಬ್ಬರಿ ತುರಿ ನೀವು ತುರಿದಿಟ್ಕೊಳ್ಳಿ. ಕೊಬ್ಬರಿ ಇಲ್ಲ ಅಂದರೆ ತೆಂಗಿನಕಾಯಿ ಕೂಡ ನೀವು ತುರಿದಿಟ್ಕೋಬೋದು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಲು ಬಿಸಿ ಆಗ್ತಾಯಿದೆ, ಇನ್ನೇನು ಒಡೆಯುತ್ತೆ ಅದು. ಅಷ್ಟೊತ್ತಿಗೆ ನಾವು ನಾನಿಲ್ಲಿ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಸೊ ಈ ಬೆಲ್ಲನ ಚಿಚ್ಬಿಟ್ಟು ಇದಕ್ಕೆ ಹಾಕೋಣ. ಇಷ್ಟು ಹಾಕೋದು ಬೇಡ, ನಮಗೆ ಸ್ವೀಟ್ ಎಷ್ಟು ಬೇಕೋ ನೋಡಿಕೊಂಡು ನಾವು ಹಾಕ್ಕೋಬೇಕು. ಇದರಲ್ಲಿ ಒಂದು ಕೆ ಜಿ ಬೆಲ್ಲ ಇದೆ, ಇಲ್ಲಿ ಆಲ್ಮೋಸ್ಟು ಮೂರು ಲೀಟ್ರ್ ಹಾಲಿದೆ. ಒಂದು ಮೂರು ಲೀಟ್ರ್ ಹಾಲಿಗೆ ಇದು ಒಂದು ಮುಕ್ಕಾಲು ಕೆ ಜಿ ಬೆಲ್ಲ ಆದರೆ ಸಾಕು ಫ್ರೆಂಡ್ಸ್. ಇದು ಜಾಸ್ತಿ ಸ್ವೀಟ್ ಇರುತ್ತೆ. ಸೊ ಇದನ್ನು ಚಿಚ್ಚಾಕೋಣ ಇವಾಗ, ಬನ್ನಿ.
ನೋಡಿ ಫ್ರೆಂಡ್ಸ್, ನಾನು ಜಜ್ಜಿದ್ದೀನಿ. ಈಗ ಇದರೊಳಗೆ ಹಾಕೋಣ. ಸ್ವಲ್ಪ ಹಾಕಬೇಕು, ನೋಡೋಣ. ಸ್ವೀಟ್ ಆದರೆ ಆಮೇಲೆ ತೆಗಿಯೋಕ್ಕಾಗಲ್ಲ. ಹಾಕೋವಾಗೆ ಸ್ವಲ್ಪ ನಾವು ಕಮ್ಮಿ ಹಾಕೋಬೇಕು ಸ್ವೀಟು. ಕಮ್ಮಿ ಇತ್ತಂದರೆ ಆಮೇಲೆ ನಾವು ಸ್ವೀಟನ್ನ ಹಾಕ್ಕೋಬೋದು. ಒಂದೇ ಸರ್ತಿ ಜಾಸ್ತಿ ಆದರೆ ತಿನ್ಬೋದು, ಏನಿಲ್ಲ, ಚೆನ್ನಾಗಿರುತ್ತೆ. ಬಟ್ ಹೆವಿ ಸ್ವೀಟ್ ಆಗೋಗುತ್ತೆ. ಇದನ್ನು ಒಂದು ಸತಿ ಹೀಗೆ ತಿರುಗಿಸಿ ಫ್ರೆಂಡ್ಸ್. ಇದು ದಪ್ಪ ತಳ ಪಾತ್ರೆ ಇಡಬೇಕು, ತೆಳ್ಳಗೆ ಯಾವುದು ಇಡಬೇಡಿ, ಸ್ಟೀಲ್ದು ಇಡಬೇಡಿ. ಯಾಕೆಂದರೆ ಈ ಹಾಲು ಬೇಗ ತಳ ಕಚ್ಚುತ್ತೆ. ನಾವು ಅವಲಕ್ಕಿ ಹಾಕೋದ್ರಿಂದ ಬೇಗ ತಳ ಕಚ್ಚುತ್ತೆ. ತಳ ಕಚ್ಚಿದ್ರೆ ವಾಸನೆ ತಿನ್ನೋಕ್ಕಾಗೋದಿಲ್ಲ, ಗಿಣ್ಣೆಲ್ಲ ಫುಲ್ಲು ಕೆಟ್ಟೋಗುತ್ತೆ. ಮಳೆ ಬರ್ತಾಯಿದೆ, ಒಂದು ನಿಮಿಷ ಇರ್ರಿ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಟೀ ಕುಡಿತೀರಾ? ತಗೊಳ್ಳಿ ತಗೊಳ್ಳಿ. ಸೊ ನೋಡಿ, ಇವಾಗ ಇದು ಆಯ್ತಾಯಿದೆ. ನಾವು ಪಕ್ಕದಲ್ಲಿ ದ್ರಾಕ್ಷಿ ಗೋಡಂಬಿನ ಎಣ್ಣೆಲ್ಲ ಹುರ್ಕೋಬೇಕು. ನಿಮಗೆ ತುಪ್ಪ ಬೇಕಂದರೆ ನೀವು ತುಪ್ಪನ ಹಾಕ್ಕೊಂಡು ನೀವು ಹುರ್ಕೋಬೋದು. ನೋಡಿ, ಗೋಡಂಬಿ ದ್ರಾಕ್ಷಿ ಎರಡನ್ನು ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ಹುರಿತಾ ಇದ್ದೀನಿ. ನೋಡಿ, ಹಾಲು ಎಷ್ಟು ಚೆನ್ನಾಗಿ ಹೊಡಿತಾ ಇದೆ, ಕಾಣ್ತಾ ಇದೆಯಾ? ನೋಡಿ, ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಸೊ ಈಗ ನಾವು ಹುರ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಹಾಕೋಣ. ನೋಡಿ ಯಾವ ರೀತಿ ಬರುತ್ತೆ ಹಾಲು. ಸೊ ಇದು ತಿನ್ನೋಕ್ಕೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದು ನಾನು ಕೇಕು ಕೂಡ ಆಲ್ರೆಡಿ ಮಾಡಿದ್ದೀನಿ. ವಿಡಿಯೋ ಗೊತ್ತಿಲ್ಲ ಅಂದರೆ ನಾನು ವಿಡಿಯೋ ಇಡಿಲ್ಲ. ಸೊ ಗೊತ್ತಿಲ್ಲ ಅನ್ನೋರಿಗೆ ನಾನು ನೆಕ್ಸ್ಟ್ ನಮ್ಮ ಹಸು ಕರೆಕ್ಟಾಗ ಫಸ್ಟ್ ಕೇಕ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಹೊಡಿತೆ ಫ್ರೆಂಡ್ಸ್ ಇದು. ಈಗ ನೀವು ಇದಕ್ಕೆ ಸ್ವೀಟ್ ನೀವು ನೋಡ್ಕೋಬೋದು, ಕರೆಕ್ಟಾಗಿದೆಯೋ ಇಲ್ಲ ಬೇಕಂತ. ಕರೆಕ್ಟಾಗಿದೆ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ. ಇದು ಚೆನ್ನಾಗಿ ಕುದೀಲಿ. ಅವಲಕ್ಕಿ ಹಾಕಿದ್ರೆ ಸ್ವೀಟ್ ಕಮ್ಮಿ ಆಗುತ್ತೆ. ಸೊ ನಾನು ಯಾವುದಕ್ಕೂ ಇರಲಿ ಅಂತ ಇನ್ನೊಂಚೂರು ಸ್ವೀಟ್ ಹಾಕ್ಬಿಡ್ತೀನಿ. ಸಾಕು. ಇನ್ನು ಮಿಕ್ಕಿದ್ದು ನಮ್ಮ ಹಸುಗೆ.
ಒಬ್ಬೊಬ್ಬರು ರವೆ ಹಾಕ್ತಾರೆ, ಕಡಲೆ ಬೀಜ ಹಾಕ್ತಾರೆ, ಹಸಿ ಕಡಲೆಕಾಯಿ. ಸೊ ನಾನು ಅದೆಲ್ಲ ಹಾಕಲ್ಲ ಫ್ರೆಂಡ್ಸ್, ನಾವು ಬರೀ ಅವಲಕ್ಕಿನಲ್ಲೇ ನಾನು ಮಾಡೋದು. ಸೊ ನಮಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ನಮ್ಮ ಅತ್ತೆಯವರು ಮಾಡ್ತಾಯಿದ್ದಿದ್ದು ಹಾಗೆ. ಸೊ ನಮ್ಮಮ್ಮ ಮಾಡೋರು, ನಮ್ಮದು ಹಸು ಇತ್ತು ಅವಾಗ ನಮ್ಮಮ್ಮ ಮಾಡೋರು. ಸೊ ಈಗ ನಾನು ಮಾಡ್ತಾಯಿದ್ದೀನಿ. ನನ್ನ ಮಗಳು ಮಾಡ್ತಾಳೆ ಅಂತೆಲ್ಲ ಕನ್ಸ್ಕೊಳಬೇಡ, ಅವಳು ಮಾಡಲ್ಲ. ನೋಡಿ ಈ ರೀತಿ ಒಡೆದು ಬರುತ್ತೆ ಹಾಲು ಚೆನ್ನಾಗಿ. ಅಂದರೆ ನಾವು ತಳ ಹಿಡ್ಕೊಬಿಡುತ್ತೆ ಅಂತ ನಾವು ಸ್ವಲ್ಪ ನೋಡ್ಕೋಬೇಕು. ತಳ ಹಿಡ್ಕೊಂಬಿಟ್ರೆ ತಿನ್ನೋಕ್ಕಾಗಲ್ಲ ಅಂತ ನಿಮಗೆ ಫಸ್ಟೇ ಹೇಳಿದ್ದೀನಿ. ಸೊ ಈ ರೀತಿ ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಇದು ಕುದೀಲಿ. ಸೊ ನೋಡಿ ಇದು ಕುದಿದಾಗಿದೆ, ಕುದೀತಾ ಇದೆ. ಈಗ ಅವಲಕ್ಕಿ ಹಾಕಬೇಕು. ಆ ಟೈಮಲ್ಲಿ ನಾನಿಲ್ಲಿ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಘಮ ಘಮ ಅನ್ನತ್ತೆ. ಏಲಕ್ಕಿ ಹಾಕಿಬೇಕು. ಏಲಕ್ಕಿ ಹಾಕಾದ್ಮೇಲೆ ನೋಡಿ ಯಾವ ರೀತಿ ಇದೆ ಫ್ರೆಂಡ್ಸ್. ಈಗ ಇದನ್ನೇ ತಿಂದರೂ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಇದೇ ತಿನ್ ಇದೇ ತಿಂದರೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಇದು ತಿನ್ನೋದೇ ಒಂದು ಮಜಾ. ಹೊಟ್ಟೆ ಉರಿತದೆಯಾ? ಹುರ್ಕೋಬೇಡಿ, ಪರವಾಗಿಲ್ಲ, ಹುರ್ಕೋಬೇಡಿ. ಆಮೇಲೆ ನಮಗೆ ಹೊಟ್ಟೆ ನೋವು ಬರ್ಸ್ಬಿಟ್ಟಿರ. ಹೇಳ್ನಲ್ಲ ಫ್ರೆಂಡ್ಸ್, ಬೇಕಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಬೇಕು ಅಂತ ಹೀಗೆ ಲಿಸ್ಟ್ ಹಾಕಿ, ನಾನು ನೆಕ್ಸ್ಟು ನಿಮಗೆ ಪಾರ್ಸಲ್ ಮಾಡ್ತೀನಿ ಹಾಲನ್ನ, ನಿಜ. ಈಗ ನಾವು ಏನು ಹುರ್ಕೊಂಡಿದ್ದೀವಲ್ಲ ಅವಲಕ್ಕಿ, ನೀವು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದೇ ಸತಿ ಹಾಕಿದ್ರೆ ಗಟ್ಟಿ ಆಗೋಗುತ್ತೆ. ಸೊ ನೋಡಿಕೊಂಡು ನಮಗೆ ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಅವಲಕ್ಕಿ ಹಾಕಿದ್ದೀನಿ, ಅದಿನ್ನೂ ಸಾಕಾಗಿಲ್ಲ, ಇನ್ನೂ ಸ್ವಲ್ಪ ನಾವು ನೋಡಿಕೊಂಡು ಹಾಕ್ಕೋಬೇಕು. ಯಾಕಂದರೆ ಅವಲಕ್ಕಿ ಬೇಯಬೇಕಲ್ಲ ಒಳಗಡೆ, ಅದು ಬೇಯೋಕ್ಕೆ ಸ್ವಲ್ಪ ನೀರು ಬೇಕು. ಹಾಗಂತ ನೀರೆಲ್ಲ ಉಯ್ಯೋಕೆ ಹೋಗ್ಬಾರ್ದು, ಇದರಲ್ಲೇ ಬೇಯಬೇಕದು. ಸಾಕು ಫ್ರೆಂಡ್ಸ್, ಇದು ಇದು ಬೇಯಲಿ. ಇಷ್ಟಾದಮೇಲೆ ಸಣ್ಣಗೆ ಇಟ್ಬಿಟ್ಟು ಅದು ಬೇಯಕ್ಕೆ ಬಿಡಬೇಕು. ಓಕೆನಾ? ಬೇಯ್ತಾ ಇರಲಿ.
ಸೊ ನೋಡಿ ಫ್ರೆಂಡ್ಸ್, ಇದು ಬೇಯ್ತಾ ಇದೆ. ತಳ ಹಿಡ್ದಿಲ್ಲ, ಅದಕ್ಕೆ ನಾವು ದಪ್ಪ ತಳ ಪಾತ್ರೆನ ಇಡಬೇಕು. ನೋಡಿ, ಇದ್ರಾಗ ಇನ್ನೂ ನೀರಿದೆ, ಇದಿನ್ನೂ ಬೇಯುತ್ತೆ ಸರಿನಾ? ಅವಲಕ್ಕಿ ನಾವು ಹುರಿದಿದ್ದೀವಲ್ಲ, ಹುರಿಯೋದ್ರಿಂದ ಮುದ್ದೆ ಆಗಲ್ಲ. ಈಗ ನಾವು ಅವಲಕ್ಕಿ ಅನ್ನ, ಅವಲಕ್ಕಿ ಚಿತ್ರಾನ್ನ ಒಗ್ಗರಣೆ ಮಾಡೋವಾಗ ನಾವು ಹುರಿದಿರ ಮಾಡ್ತೀವಲ್ಲ, ಸೊ ಅದು ಹಾಗೆ ಮುದ್ದೆ ಆಗುತ್ತೆ. ನೋಡಿ, ನಾವು ಹುರಿದಿರೋದು ಸೇಮ್ ನಾವು ಅನ್ನ ಯಾವ ರೀತಿ ಬಸ್ತು ಮಾಡ್ತೀವೋ ಅದೇ ರೀತಿ ಇರುತ್ತೆ. ಇನ್ನೂ ಇದು ಬೇಯಬೇಕು. ಈಗ ಇದಕ್ಕೆ ನಾವು ಲಾಸ್ಟರಿಗೆ ನಾನಿಲ್ಲಿ ಫ್ರೆಶ್ಶಾಗಿ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ, ಇದನ್ನು ಹಾಕೋಣ. ಯಾರೂ ತೋರಿಸಿಲ್ಲ ಫ್ರೆಂಡ್ಸ್ ಈ ಥರ ಗಿಣ್ಣು ಮಾಡೋದು. ಸೊ ನಾನು ಫಸ್ಟ್ ನನ್ನ ಚಾನಲಲ್ಲಿ ನಿಮಗೆ ನಾನು ತೋರಿಸಿದ್ದೀನಿ. ಇನ್ನೊಂದು ಸತಿ ಯಾರನ್ನ ಗಿಣ್ಣಲ್ಲಿ ಕೊಡ್ತೀನಿ ಅಂದ್ರೂ ಬೇಡ ನಮಗೆ ಬರಲ್ಲ ಅಂತ ನೀವು ಹೇಳಂಗಿಲ್ಲಲ್ಲ, ಅದಕ್ಕೆ ಇದನ್ನು ನೋಡಿಕೊಂಡು ನೀವು ಗಿಣ್ಣಲ್ಲಿ ಮಾಡೋದನ್ನು ಕಲ್ತ್ಕೊಳ್ಳಿ. ತಿನ್ನಬೇಕು ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಸ್ವರ್ಗ ಸಿಕ್ದಂಗೆ ಆಗುತ್ತೆ ಇವಾಗ ತಿನ್ನೋಕ್ಕೆ. ನಮ್ಗೆ ಅಷ್ಟೊಂದು ಇಷ್ಟ ಇದು ತಿನ್ನೋಕ್ಕಂದರೆ. ಇದನ್ನ ಹಾಕಿ ಸ್ವಲ್ಪ ನೀವು ಕಲಿಸ್ಕೊಬಿಡಿ ಕ್ಲೀನಾಗಿ. ಎಲ್ಲ ಹೊಂದಬೇಕಲ್ಲ, ಇಲ್ಲಾಂದರೆ ಒಂದೇ ಕಡೆ ಇದ್ದು ಬಿಡತ್ತೆ. ಅದಕ್ಕೆ ಅದೆಲ್ಲದಕ್ಕೂ ಒಂದಕ್ಕೋಸ್ಕರ ನಾವೇನು ಮಾಡಬೇಕು, ಕ್ಲೀನಾಗಿ ಕಲಿಸ್ಕೋಬೇಕು. ಕಲಸೋದು ಒಂದು ಕಲೆ ಫ್ರೆಂಡ್ಸ್. ಈ ಥರ ಕೊಚ್ಚ ಪಚ್ಚ ಕೊಚ್ಚ ಪಚ್ಚ ಎಲ್ಲ ಕಲಸಂಗಿಲ್ಲ. ಮಾಡಿ ಈ ರೀತಿ ಕ್ಲೀನಾಗಿ ಕೆಳಗಡೆಯಿಂದ ಮೇಲೆ ತೆಗೆದು ಹಿಂಗೆ ಹಾಕಬೇಕು. ಇದು ನಿಧಾನಕ್ಕೆ ಸಣ್ಣದಾಗಿ ಇಟ್ಬಿಟ್ರೆ ಇದು ಚೆನ್ನಾಗಿ ಬೇಯ್ಕೋತದೆ ಫ್ರೆಂಡ್ಸ್. ಮಿಕ್ಕಿರೋದನ್ನು ಹಾಕ್ಬಿಡೋಣ. ಇವಾಗೆ ತಿನ್ನೋಕ್ಕೆ ಮಜಾ, ಬಿಸಿ ಒಳಗೆ. ಬರಿಗಿದೆ. ಸೊ ನೋಡ್ತಾ ಇದ್ದವ್ರು ಎಷ್ಟು ಜನ ಬೈಕೊಂಡವ್ರು ನನ್ನ ಗೊತ್ತಿಲ್ಲ, ನೀವೇ ಮಾಡ್ಕೊಂಡು ತಿಂತೀರ ಅಂತ ಬೈಕೊಂಬಿಡಿ ಫ್ರೆಂಡ್ಸ್. ಅದಕ್ಕೆ ನೀವು ಮಾಡ್ಕೊಳಕ್ಕೆ ಬರಲ್ಲ ಅಂತಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದಂತ. ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ನೀವು ಮಾಡ್ಕೊಳ್ಳಿ. ಈಗ ಇದನ್ನು ತಟ್ಟೆ ಮುಚ್ಚೋಣ, ಅದು ಚೆನ್ನಾಗಿ ಬೇಯಲಿ, ನಿಮಗೆ ನಾನು ತೋರಿಸ್ತೀನಿ ನೆಕ್ಸ್ಟ್. ಇಷ್ಟೇ ಫ್ರೆಂಡ್ಸ್ ಇದಕ್ಕೆ. ಅಂದರೆ ಇದು ಚೆನ್ನಾಗಿ ಅವಲಕ್ಕಿ ಏನು ಮಾಡಬೇಕು, ಬೇಯಬೇಕು. ಇದು ಇನ್ನೂ ಸ್ವಲ್ಪ ಗಟ್ಟಿ ಇದೆ, ಇನ್ನೊಂಚೂರು ಬೇಯಬೇಕು ಅಂಥವರೆಗೆ ಇದನ್ನು ಸಣ್ಣೂರಿನಲ್ಲೇ ಬೇಯಿಸ್ಬೇಕು. ಸಣ್ಣೂರಿ ಇಟ್ಟಿದ್ದೀನಿ, ಬೇಯಲಿ ಫ್ರೆಂಡ್ಸ್. ಇದು ತಟ್ಟೆ ಮುಚ್ಚೋಣ.
ಸೊ ನೋಡಿ ಫ್ರೆಂಡ್ಸ್, ಕೊನೆಯದಾಗಿ ಇದು ಫುಲ್ಲು ಆಗೋಗಿದೆ. ಇಷ್ಟೇ ಇದ್ರದ್ದು ಕೆಲಸ. ಈಸಿನೇ ಫ್ರೆಂಡ್ಸ್ ಮಾಡೋದು. ಅವಲಕ್ಕಿ ಹುರಿದು ಇಟ್ಕೋಬೇಕು, ಕೊಬ್ಬರಿ ತುರಿ ತುರಿದು ಇಟ್ಕೋಬೇಕು, ಬೆಲ್ಲ ಹಾಕಿ ಹಾಲಿಗೆ ಕಾಯೋಕ್ಕೆ. ನೋಡಿ ಈ ರೀತಿ ಗೆಡ್ಡೆ ಗೆಡ್ಡೆ ಸೂಪರಾಗಿರುತ್ತೆ ತಿನ್ನೋಕ್ಕೆ. ಈಗ ಇದನ್ನು ದೋಸೆಗೆ, ಚಪಾತಿಗೆ, ಹಳ್ಳಿಕಾಲು ಹಳ್ಳಿಕಾಲೇ ಇವಾಗೂ ದೋಸೆ ಚಪಾತಿಗೆ ಪಕ್ಕದಲ್ಲಿ ಇಟ್ಕೊಂಡಿದ್ರೇ ಅದ್ಕೊಂಡು ತಿನ್ನೋದು. ಇದೊಂದು ತಿನ್ನೋಕ್ಕೆ ಒಂಥರ ಮಜಾ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೋಡಿ ಇದಿಷ್ಟೇ ಆಗಿದೆ ಫ್ರೆಂಡ್ಸ್. ಇದು ಇದು ಇನ್ನೂ ಹಂಗೆ ಸ್ಟವ್ ಮೇಲೆ ಬಿಟ್ಟರೆ ತಳೆ ಹಿಡ್ಕೊಬಿಡುತ್ತೆ, ಏನು ಬೇಡ. ಇದನ್ನು ನಾವು ತೆಗೆದು ಅಲ್ಲ ಒಂದು ಸೈಡಿಗೆ ಪಕ್ಕಕ್ಕೆ ಇಟ್ಬಿಡೋಣ. ಇದು ಆ ಬಿಸಿಗೇ ಕರಗುತ್ತದೆ. ಹಾಗೂ ನೋಡಿ ಸ್ವಲ್ಪ ತಳ ಏನೋ ಹಿಡಿಯಂಗಿದೆ. ಇಲ್ಲ ಫ್ರೆಂಡ್, ಮೂರನೇ ದಿನದ, ನಾಲ್ಕನೇ ದಿನ, ಐದನೇ ದಿನದ ಹಾಲಲ್ಲಿ ನಾವು ಈ ರೀತಿ ಮಾಡ್ತೀವಿ. ಸೊ ಫಸ್ಟ್ನೇ ಹಾಲಲ್ಲಿ ಕೇಕು ನಾರ್ಮಲಾಗಿ ಮಾಡೋದು ಮಾಡ್ತಾರೆ. ಸೊ ನಾವು ಇದನ್ನು ಈ ರೀತಿ ಮಾಡಿದ್ದೀನಿ. ಸೊ ಹೇಗನ್ನಿಸ್ತು ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. Thanks for watching, love you so much. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಗಿಡ್ನಲ್ಲಿ ನೀವು ಕೂಡ ಮಾಡ್ಕೊಂಡು ತಿನ್ನಿ ಹೇಳಿದ್ದೀನಿ. ನೆಕ್ಸ್ಟ್ ಟೈಮಿಗೆ ಹಾಲು ಬೇಕಂದರೆ ಯಾರ್ಯಾರಿಗೆ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟು ನಿಮಗೆ ನಾನು ಕೊರಿಯರ್ ಮಾಡ್ತೀನಿ. ಅಂದರೆ ರ್ಯಾಪಿಡೋದಲ್ಲಿ ಬರುತ್ತಲ್ಲ ಪಾರ್ಸಲ್, ನಾನು ಖಂಡಿತ ಮಾಡ್ತೀನಿ ಫ್ರೆಂಡ್. ಆದರೆ ನೀವು ನನಗೆ ಕರೆಕ್ಟಾಗಿ ಅಡ್ರೆಸ್ ಕೊಡಿ, ಯಾಕೆಂದರೆ ನಮ್ಮನೇಲಿ ಅಲ್ಲಿ ಅಲ್ಲಿ ವೇಸ್ಟ್ ಆಗೋ ಬದಲು ನೀವನ್ನ ತಿನ್ನಿ, ಓಕೆನಾ? ರೇಟೆಲ್ಲ ಆಮೇಲೆ ಹೇಳ್ತೀನಿ. ಸೊ ಇದು ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಮರಿದೀರ ನನಗೆ ಕಮೆಂಟ್ ಮಾಡಿ. ಸೊ ಇದೇ ಥರ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋ ಕಮೆಂಟ್ ಮಾಡಿದ್ರೆ ನಮಗೂ ಖುಷಿಯಾಗುತ್ತೆ, ಲೈಕ್ ಮಾಡಿದ್ರು ಅಷ್ಟೇ, ತುಂಬ ಜನ ನೋಡಿದ್ರೆ ನಮಗೂ ಕೂಡ ಹೆಮ್ಮೆ ಇರುತ್ತೆ, ಹೆಮ್ಮೆ. Okay friends, take care, bye bye. ಇದನ್ನೀಗ ಮುಚ್ಚಿಬಿಟ್ಟು ನಾವು ತೆಗೆದಿಟ್ಬಿಡೋಣ. Take care, bye bye.